ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಮಸ್ಕಾರ, ನಾನು ಜ್ಯೋತಿ ಶೀಲ್ವಂತ್. ಪರಮ ಸಾತ್ವಿಕ ಗೃಹಸ್ಥರಾಗಿ ಕೌಟುಂಬಿಕ ಅಂಟಿಲ್ಲದೆ ಧಾರ್ಮಿಕ ನಂಟು ಸಾಧಿಸಿ ತಮ್ಮ ಜೀವಮಾನದಲ್ಲಿ ಮೂವರು ಶಿವಾಚಾರ್ಯರ ಸೇವೆಯನ್ನು ಭಕ್ತಿಯಿಂದ ನಿರ್ವಹಿಸಿ ಹಾರ್ಕೂಡ ಶ್ರೀಪೀಠದ ಉತ್ತರೋತ್ತರ ಅಭಿವೃದ್ಧಿಗಾಗಿ ಅವಿರತವಾಗಿ ಶ್ರಮಿಸಿ ಜನರ ಹೃದಯದಲ್ಲಿ ನಾದಯೋಗಿಯಾಗಿ ನೆಲೆ ನಿಂತಿರುವವರು ಲಿಂಗೈಕ್ಯ ವೇದಮೂರ್ತಿ ಕರಬಸಯ್ಯ ಸ್ವಾಮಿ ಹಿರೇಮಠ್ ಹಾರ್ಕೂಡ್ರವರು. ಇಂದಿಗೆ ಅವರು ನಮ್ಮನ್ನು ಅಗಲಿ ಒಂಬತ್ತು ವರ್ಷಗಳು ಕಳೆದಿವೆ. ಅವರ ಹತ್ತನೇ ಪುಣ್ಯ ಸ್ಮರಣೋತ್ಸವದ ಸ್ಮರಣಾರ್ಥವಾಗಿ ಈ ಸಂಚಿಕೆ ಸಂಗೀತಜ್ಜ ಲಿಂಗೈಕ್ಯ ಕರಬಸಯ್ಯ ಸ್ವಾಮಿ ಹಿರೇಮಠರವರಿಗೆ ಭಕ್ತಿಯಿಂದ ಸಮರ್ಪಿಸುತ್ತಿದ್ದೇವೆ.
ಪರಮ ಪೂಜ್ಯ ಶ್ರೀ ಕರಬಸಯ್ಯನವರು ಹಾರಕೂಡ ಹಿರೇಮಠದ ಸೇವೆಗೈದವರು. ಪರಮ ಪೂಜ್ಯ ಶ್ರೀ ಕರಬಸಯ್ಯನವರು ಹಾರಕೂಡ ಹಿರೇಮಠದ ಸೇವೆಗೈದವರು. ನಮಗೆ ಜನ್ಮವ ನೀಡಿದ ಮಹಾಮೂರ್ತಿ, ನಮಗೆ ಜನ್ಮವ ನೀಡಿದ ಮಹಾಮೂರ್ತಿ, ಸಕಲ ಭಕ್ತರ ಮನಸ್ಸಿನ ಚಿರಕೀರ್ತಿ, ಸಕಲ ಭಕ್ತರ ಮನಸ್ಸಿನ ಚಿರಕೀರ್ತಿ.
ಲಿಂಗೈಕ್ಯ ವೇದಮೂರ್ತಿ ಕರಬಸಯ್ಯ ಸ್ವಾಮಿಗಳು ಹುಮ್ನಾಬಾದ್ ತಾಲೂಕಿನ ಸೇಡೋಳ್ ಗ್ರಾಮದಲ್ಲಿ ಲಿಂಗೈಕ್ಯ ಶಂಕ್ರಮ್ಮ ರೇವಣಸಿದ್ದಯ್ಯ ದಂಪತಿಗಳ ಪುಣ್ಯ ಉದರದಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಜನಿಸಿದರು. ಕರಬಸಯ್ಯ ಸ್ವಾಮಿಗಳು ಬಾಲ್ಯದಿಂದಲೇ ಧರ್ಮ ಆಧ್ಯಾತ್ಮದಲ್ಲಿ ಆಸಕ್ತಿ ಹೊಂದಿದವರಾಗಿದ್ದರು. ಹಾಗಾಗಿ ತಮ್ಮ ಸಹೋದರರಾದ ಪೂಜ್ಯ ಗುರುಲಿಂಗ ಶಿವಾಚಾರ್ಯರ ಸೇವಾಸಕ್ತರಾಗಿ ಹಾರ್ಕೂಡ ಗ್ರಾಮಕ್ಕೆ ಬಂದರು.
ಚನ್ನಬಸವ ಶಿವಯೋಗಿಯ ಕರುಣೆಯ ಕಂದರು, ಸದಾ ಕಾಲ ದಾಸೋಹದಲ್ಲಿ ಮೈ ಮರೆತವರು.
ಸಮಾಜದ ಒಳಿತಿನಲ್ಲಿಯೇ ತನ್ನ ಒಳಿತು ಅಡಗಿದೆ, ಒಂದು ವ್ಯವಸ್ಥೆಯ ಉನ್ನತೀಕರಣದ ಸೇವೆಯಲ್ಲಿಯೇ ತನ್ನ ಸಂತೃಪ್ತಿ ಇದೆ ಎಂದು ತಿಳಿದು ಗುರು ಕಾರುಣ್ಯದ ಅನುಗ್ರಹದಿಂದ ಗೃಹಸ್ಥ ಜೀವನದ ಸೀಮಿತವನ್ನು ಮೀರಿ ಜನಹಿತಕ್ಕಾಗಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಆ ನಿಟ್ಟಿನಲ್ಲಿ ಇಡೀ ಬದುಕನ್ನೇ ಸವಿಸಿದ ಲಿಂಗೈಕ್ಯ ವೇದಮೂರ್ತಿ ಕರಬಸಯ್ಯ ಸ್ವಾಮಿ ಹಿರೇಮಠರವರು.
ಆಸೆ ಆಮಿಷಗಳಿಂದ ದೂರವಿದ್ದವರು, ಆಸೆ ಆಮಿಷಗಳಿಂದ ದೂರವಿದ್ದವರು, ಭಕ್ತರ ಏಳ್ಗೆ ನೋಡಿ ಸಂತಸ ಪಟ್ಟವರು.
ವೇದಮೂರ್ತಿ ಕರಬಸಯ್ಯ ಸ್ವಾಮಿ ಹಿರೇಮಠರವರು ಶ್ರೇಷ್ಠ ಸಂಗೀತಗಾರರಾಗಿ, ನಾಟಕಗಾರರಾಗಿ ಸ್ವತಃ ಹಾರಕೂಡ ಚನ್ನಬಸವ ಶಿವಯೋಗಿಗಳ ಪಾತ್ರವನ್ನು ನಾಟಕದಲ್ಲಿ ಅಭಿನಯಿಸಿ ಅಂದಿನ ಜನಮಾನಸದಲ್ಲಿ ಶ್ರೇಷ್ಠತೆಯನ್ನು ಪಡೆದವರಾಗಿದ್ದಾರೆ.
ಹಾರಕೂಡ ಶ್ರೀ ಚನ್ನಬಸವ ಶಿವಯೋಗಿಗಳ ನಾಟಕದಲ್ಲಿ ಸ್ವತಃ ಅವರೇ ಪಾತ್ರ ಚನ್ನಬಸವೇಶ್ವರರ ಪಾತ್ರ ವಹಿಸಿದ ಮಹಾಪುರುಷರು ಇವರು. ಚನ್ನಬಸವೇಶ್ವರರ ಸೇವೆಯಲ್ಲಿ ಬಹಳ ಏನಂದ್ರೆ ನಿಕಟ ಸಂಬಂಧ ಹೊಂದಿದರು. ಆ ಚನ್ನಬಸವೇಶ್ವರರ ಸೇವೆಯೇ ಇವರಿಗೆ ಸುಮಾರು ತೊಂಬತ್ತೆಂಟು ವರ್ಷಗಳವರೆಗೆ ಬದುಕಲು ಅನುಕೂಲ ಆಯಿತು ಎಂಬ ಭಾವನೆಯು ನನ್ನಲ್ಲಿದೆ.
ಎಷ್ಟೋ ವರ್ಣಿಸಲಿ ದೇವ ಕೈಲಾಸ ಪದವಿ ಪಡೆದವ, ಅರಗಿಲ್ಲದ ಬಂಗಾರಂತವ, ಅರಗಿಲ್ಲದ ಬಂಗಾರಂತವ, ಹಾರಕೂಡ ಕರ್ಬಸಯ್ಯನವರ ಎಷ್ಟೋ ವರ್ಣಿಸಲಿ ದೇವ ಕೈಲಾಸ ಪದವಿ ಪಡೆದ. ಅವ್ರು ಒಂದು ದೇವ್ರಾಗ ಹುಟ್ಟು ಬಂದಂಗೆ ರೀ ನಮಗೆ. ಹಾಂ, ಈಗ ನಾವು ಶ್ರಾವಣಕ್ಕೆ ಭಜನೆಗೆ ಹೋದಾಗ ಎದನ್ನ ಕುಂತು ಭಜನೆ ಮಾಡ್ತಿದ್ದೇವೆ ನಾವು. ಅದ್ರೊಳಗೆ ತಪ್ಪು ತಡೆಗಳು ಏನ್ರಿ ಅದು ಅಂದ್ರೆ ಸ್ಟಾಪ್ ಮಾಡಿ ಹಿಂಗೆ ಹಿಂಗೆ ಅಂತೇಳಿ ತಿಳಿಸಿ ಬುದ್ಧಿ ಹೇಳತ್ತಿದ್ರಿ. ಅವ್ರದ್ದು ಎಷ್ಟು ಹೇಳಿದ್ರು ಭೀ ನಮಗೆ ತೀರ್ಲಾರ್ದಂಗೆ ಅದ ರೀ.
ಶೆಡೋಳ್ ಊರಾಗ ನಾಟಕ ಕಲ್ಸ್ಯಾರ ರೀ, ಭಾಳ ಜನ ಇದು ಮಾಡ್ತಾರೆ ರೀ ಇಲ್ಲಿ. ಇವ್ರಿಗೆ ಇನ್ನೂ ನೆನೆಸ್ತಾರೆ ರೀ. ಪಾತ್ರಧಾರಿ ಭೀಮ, ಅರ್ಜುನ, ಕೃಷ್ಣ ಆದವರೆಲ್ಲ ಭಾಳ ನೆನೆಸ್ತಾರೆ ರೀ. ನಾವು ಹೋದಾಗ ಒಂದು ಸಾರಿ ಕಾಕೋರು ಭಾಳ ಇದು ಮಾಡ್ತೀರಿ. ಅವ್ರ ಹಾರ ಇಲ್ಲ, ಇವ್ರ ಹಾರ ಇಲ್ಲ, ಅವ ಅರ್ಜುನ ಆಗ್ಯಾನು, ಇವ ಭೀಮ್ ಆಗ್ಯಾನು, ಅವರೆಲ್ಲ ಹೆಸರು ತೊಗೊಂಡು ಅವ ಅಭಿಮನ್ಯು ಆಗ್ಯಾನು, ಹಿಂಗೆಲ್ಲ ಎಲ್ಲರಿಗೆ ಕೇಳ್ತಿರು ಅವ್ರು ಕಾಕೋರು. ನಾಟಕ ಕಲ್ಸ್ಯಾರ. ಕುರುಕ್ಷೇತ್ರ ಅಂಥೇಳಿ ಭಾಳ ದೊಡ್ಡ ನಾಟಕ ರೀ. ಅಲ್ದೇನೆ ಮತ್ತೇನಪ್ಪ ಅಂತಂದ್ರೆ ಮಹಾರಾಷ್ಟ್ರ ಮರಾಠ ಜನ ನಮ್ಮಲ್ಲಿ ಹೆಚ್ಚಿಗೆ ಅದಾರ ರೀ. ಆ ಛತ್ರಪತಿ ಶಿವಾಜಿ ನಾಟಕನೂ ಭಾಳ ಕಲ್ಸ್ಯಾರ ರೀ. ಕರ್ಬಸಪ್ ಕಾಕೋರಿ ಸಂಗೀತದ ಮೇಲೆ ಭಾಳ ಇದು. ಮತ್ತು ಅವರು ಕಲ್ಸೋದನ್ನು ಭಾಳ ಇದರ್ಲಿಂದ ಕಲಿಸ್ತೀರಿ ರೀ ಅವ್ರು. ಭಾಳ ಆ್ಯಕ್ಟಿವ್, ಭಾಳ ಚಂದ ಹೇಳ್ತೀರಿ ರೀ. ಈಗ ಹಾಂ ತಿಳಂಗೆ ಕಲಿಸ್ತಿರು. ಮತ್ತೇನಪ್ಪ ಅಂತಂದ್ರೆ ಸೇಮ್ ಈಗ ಏನು ಕರೆಕ್ಟ್ ನಡ್ದದೇನೋ ಅವ್ರೇನು ಅವರೇ ಮಾಡ್ಲತ್ತಾರೇನೋ ಅಂತ ಅಂದಂಗೆ ಆ ರೀತಿ ನಾಟಕಗಳು ಆಗ್ಯಾವಂತ್ರಿ. ಭಾಳ ನೆನೆಸ್ತಾರೆ ರೀ ಜನರು ನಮ್ಮ ಕಾಕೋರಿಗೆ. ಇಲ್ಲಿಂದ ಹೋದವ್ರಿ ಭೀ, ಅಪ್ಪ ನಿಮ್ಮ ಕೈದಾಗ ನಾವು ಕಲ್ತಿದ್ದೇವೆ ರೀ, ನಾ ಈ ಪಾತ್ರ ಮಾಡಿದೆ ರೀ, ನಾ ಭೀಮ್ ಇದ್ರಿ, ನಾ ದುರ್ಯೋಧನ ಇದ್ರಿ, ನಾ ದುಶ್ಯಾಸನ ಇದ್ರಿ, ಈ ರೀತಿ ಎಲ್ಲ ಹೇಳ್ತೀರಿ. ಹೇಳಿದ ಭಾಳ ಓಹೋ ನೀ ಇದ್ದಿ, ಹಾಂ ಹಾಂ ಭಾಳ ಚಂದ ಇದ್ದಿಲ್ಲ, ಆರಾಮಿದ್ದಿಲ್ಲ ಅಂಥೇಳಿ ಅವರಿಗೆಲ್ಲ ಬೆನ್ ತಟ್ಟಿ ವ್ಯವಸ್ಥೆ ಮಾಡಪ್ಪ ಇವರಿಗೆ ಶೇಖರ ಅಂಥೇಳಿ ನನಗೆ ಹೇಳ್ತೀರಿ. ಹೋಗಿ ಅವರಿಗೆಲ್ಲ ಪ್ರಸಾದ ವ್ಯವಸ್ಥೆ ದರ್ಶನ ಅದ ಮಾಡಿಸಿ ಮೇಲೆ ಬರ್ತೀರಿ ಅವರೆಲ್ಲ. ಇನ್ನೂ ಭಾಳ ಜನ ಈಗಲೂ ಬರ್ತಾರೆ ರೀ ಜಾತ್ರೆಗೆ, ಅದು ಬರ್ತಾರೆ ಜನರು, ಇಲ್ಲಿಂದನೂ ಭಾಳ ಜನ ಬರ್ತಾರೆ ರೀ.
ವಿಶೇಷವೆಂದರೆ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳ ಕರಸಂಜಾತರಾಗಿ ಇಪ್ಪತ್ತು ವರ್ಷಗಳ ಕಾಲ ಭಕ್ತಿಯಿಂದ ಅವರ ಸೇವೆ ಮಾಡಿದ ಪುಣ್ಯಪುರುಷರಿವರು.
ಚನ್ನಬಸವ ಶಿವಗಳಿಗೆ ಸುಮಾರು ಇಪ್ಪತ್ತೈದು ವರ್ಷ ಸೇವೆ ಮಾಡಿದ್ದಾರೆ ಅವರು. ಅವ್ರಿಗೆ ಯಾವ ರೀತಿ ಸೇವೆ ಮಾಡ್ಯಾರ ತಿಳ್ಕೊಂಡು ಕೇಳಿದ್ರೆ, ಚನ್ನಬಸವ ಸೇವೆಗಳಿಗೆ ದಿನಾಲೂ ಅವ್ರಿಗೆ ಒಂದು ಆಕಳ ಪ್ರದಕ್ಷಿಣೆ ಹಾಕಂತ ಒಂದು ಒಂದು ನೇಮ ಇತ್ತು ಅವರಿಗೆ. ಕಾಕೋರು ಬಹಳ ಒಂದು ನೇಮದಿಂದ ಅವರಿಗೆ ಆಕಳ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಅವರಿಗೆ ಅಂಗೈದಾಗ ಎತ್ಕೊಂಡು ಕಿಶಂದ ಚನ್ನಬಸವ ಶಿವಗಳನ್ನ ಆಕಳ ಸುತ್ತ ಪ್ರದಕ್ಷಿಣೆ ಹಾಕಿಸಿ ಅವ್ರಿಗೆ ದಿನ ಆ ಬಾಲ ತಗೊಂಡು ಚನ್ನಬಸವ ಶಿವಗಳ ಹಣಿಗೆ ಹಚ್ಚಿ ಅವರೊಂದು ದಿನನಿತ್ಯದ ಒಂದು ಕ್ರಿಯಾ ಕ್ರಿಯೆ ನೇಮ ಒಂದು ಭಾಳ ನಡ್ಸ್ಕೊಂಡು ಬಂದಂಥ ಕೀರ್ತಿ ಯಾರಿಗಾರು ಸಲ್ತ್ರ ಅದು ನಮ್ಮ ಕರಬಸಯ್ಯ ಕಾಕೋರಿಗೆ ಸಲ್ತದ. ಅಂತ ಸೇವೆ ಮಾಡ್ಯಾರ ತಿಳ್ಕೊಂಡೆ ಇಂಥ ಚನ್ನವೀರ ಶಿವಾಚಾರ್ಯರು ಹುಟ್ಟಿ ಬಂದಾರ ಇವತ್ತು.
ಸಕಾರಾತ್ಮಕ ಚಿಂತನಾಶೀಲರಾದ ಕರಬಸಯ್ಯ ಸ್ವಾಮಿಗಳು ಗುರುಗಳ ಹಾಗೂ ಭಗವದೀಯ ಸೇವೆಗಾಗಿ ಸಮರ್ಪಣಾ ಭಾವದಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು ಅವರ ಸಹೋದರರಾದ ಹಾಗೂ ಹಾರ್ಕೂಡ ಶ್ರೀಮಠದ ಏಳನೇ ಪೀಠಾಧಿಪತಿಗಳಾದ ಲಿಂಗೈಕ್ಯ ಗುರುಲಿಂಗ ಶಿವಾಚಾರ್ಯರ ಸೇವೆಯನ್ನು ಶ್ರದ್ಧೆಯಿಂದ ಮಾಡಿದವರಾಗಿದ್ದಾರೆ. ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಗುರುಲಿಂಗ ಶಿವಾಚಾರ್ಯರು ಲಿಂಗೈಕ್ಯರಾದಾಗ ಇಂದಿನ ಎಂಟನೇ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹಾಲುಗಲ್ಲದ ಹಸುಳೆಯಾಗಿ ಕೇವಲ ಆರು ವರ್ಷದವರಿದ್ದರು. ಪೂಜ್ಯ ಚನ್ನವೀರ ಶಿವಾಚಾರ್ಯರಿಗೆ ಆರು ವರ್ಷದವರಿದ್ದಾಗಲೇ ಗುರುಲಿಂಗ ಶಿವಾಚಾರ್ಯರು ಹಾರಕೂಡ ಶ್ರೀಮಠದ ಉತ್ತರಾಧಿಕಾರಿಯಾಗಿ ನೇಮಕ ಮಾಡಿ ಲಿಂಗೈಕ್ಯರಾದರು. ಪೂಜ್ಯ ಚನ್ನವೀರ ಶಿವಾಚಾರ್ಯರು ವ್ಯಾಸಂಗ ಮುಗಿಸಿ ಬರುವವರೆಗೆ, ಅಂದರೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಮಠದ ಎಲ್ಲಾ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದರು. ಗ್ರಾಮೀಣ ಭಾಗದ ರೈತರ ಮನೆಗೆ ಹೋಗಿ ದವಸ ಧಾನ್ಯಗಳನ್ನು ಸಂಗ್ರಹಿಸಿ ದಿನನಿತ್ಯ ಮಠಕ್ಕೆ ಬರುವ ಭಕ್ತರಿಗೆ ದಾಸೋಹ ಮಾಡಿದ ದಾಸೋಹ ಮಹಾಮೂರ್ತಿಗಳು ಕರ್ಬಸಯ್ಯನವರಾಗಿದ್ದರು ಎಂದು ಈ ಭಾಗದ ಜನರು ಇಂದಿಗೂ ಹಾಡಿ ಹೊಗಳುತ್ತಾರೆ.
ಪರಮ ಪೂಜ್ಯರಾದಂಥ ಹಾರ್ಕೂಡದ ಚನ್ನವೀರ ಶಿವಾಚಾರ್ಯರ ಪೂರ್ವಾಶ್ರಮದ ತಂದೆಯವರಂಥ ಕರಬಸಯ್ಯನವರು ಆ ಮಠದ ಉನ್ನತಿಗಾಗಿ ಹಗಲಿರುಳು ಶ್ರಮಿಸಿದ್ದಾರೆ. ಆ ಮಠದ ಚನ್ನವೀರ ಶಿವಾಚಾರ್ಯ ಆರು ವರ್ಷದವರಿದ್ದಾಗ ಆ ಒಂದು ಮಠಕ್ಕೆ ಪಟ್ಟಾಧಿಕಾರ ಆಗಿರ್ತಾರೆ. ಗುರುಲಿಂಗ ಶಿವಾಚಾರ್ಯರು ಲಿಂಗೈಕ್ಯರಾದ ನಂತರ ಮಠದ ಜವಾಬ್ದಾರಿಯನ್ನು ಪೂರ್ಣ ಕರಬಸಯ್ಯನವರ ಮೇಲೆ ಬಿದ್ದಿರ್ತದೆ. ಆ ಮಠವನ್ನು ಮುನ್ನಡೆಸಬೇಕಾದ್ರೆ ಭಾಳ ಸಂಕಷ್ಟದಲ್ಲಿ ಇದ್ದಿರ್ತಾರೆ. ಯಾಕಂತ ಕೇಳಿದ್ರೆ ಗುರುಗಳು ಇನ್ನೂ ಆರು ವರ್ಷದವ್ರು ಇದ್ದಿರ್ತಾರೆ. ಈ ಮಠದ ಸಲುವಾಗಿ ಹಗಲಿರುಳು ಸೇವೆ ಮಾಡಿದಂಥ ಕರಬಸಯ್ಯನವರ ಸೇವೆ ಎಷ್ಟು ವರ್ಣಿಸಿದರೂ ಕೂಡ ಸಾಲದು. ಆ ಮಠವನ್ನು ಎಷ್ಟು ಪರಂಪರೆಯಾಗಿ ಬೆಳಿಬೇಕಾದ್ರೆ ಕರಬಸಯ್ಯ ಕಾಕನವರ ಒಂದು ಬಹಳ ಒಂದು ಅತ್ಯುನ್ನತವಾದಂಥ ಸೇವೆ, ದೃಢ ಸೇವೆಯೇ ಒಂದು ಕಾರಣ ಆಗಿರ್ತದೆ. ಯಾಕಂತ ಕೇಳಿದ್ರೆ ಸುಮಾರು ಚನ್ನಬಸವ ಶಿವಗಳಿಗೆ ಇಪ್ಪತ್ತೈದು ವರ್ಷ ಸೇವೆ ಮಾಡಿರ್ತಾರೆ. ಅದೇ ರೀತಿಯಾಗಿ ಗುರುಲಿಂಗ ಶಿವಾಚಾರ್ಯರು ಸೇವೆ ಮಾಡಿರ್ತಾರೆ. ಮುಂದೆ ಅದೇ ರೀತಿ ಚನ್ನವೀರ ಶಿವಾಚಾರ್ಯ ಸೇವೆಯನ್ನು ತ್ರಿ ತ್ರಿಮೂರ್ತಿಗಳ ಸೇವೆಯನ್ನು ಮಾಡಿದಂಥ ಕೀರ್ತಿ ಯಾರಿಗಾರ ಇದ್ರೆ ಕರಬಸಯ್ಯ ಸ್ವಾಮಿಯವರಿಗೆ ಸಲ್ತದ ಆ ಕೀರ್ತಿ. ಯಾಕಂತ ಕೇಳಿದ್ರೆ ನಿಸ್ವಾರ್ಥಿಗಳವರು, ಯಾವುದೇ ಸ್ವಾರ್ಥ ಇಲ್ಲದೆ ಮಠದ ಸೇವೆ ಮಾಡಿದಂಥ ಸ್ವಾಮಿಗಳವರು, ಯಾವುದೇ ಆಸೆ ಅಪೇಕ್ಷೆಗಳಿಲ್ಲದಂತೆ ಈ ಮಠದ ಉನ್ನತಿಗಾಗಿ ಹಗಲಿರುಳು ಶ್ರಮಿಸಿದ್ದಾರೆ. ಆ ಮಠದ ಯಾವುದೇ ಒಂದು ಸಂಪತ್ತು ಇಲ್ದರೂ ಕೂಡ ಮಠ ಮಠ ಮನೆ ಮನೆಗೆ ಹೋಗಿ ದಾಸೋಹ ಮಾಡಿ ಆ ಒಂದು ಮನೆ ಕಂತಿ ಭಿಕ್ಷೆಯನ್ನು ಬೇಡಿ ತಂದು ಮಠದಲ್ಲಿ ತಂದು ಆ ಕೂಡಿಟ್ಟದರಲ್ಲೇ ಎಲ್ಲರಿಗೂ ಕೂಡಿ ಉಣಿಸಿ ತಮ್ಮ ಸಂಸಾರವನ್ನು ನಡೆಸಿ ಅದರಲ್ಲೇ ದಾಸೋಹ ಇದ್ದಂಥ ಒಂದು ಮಹಾನ್ ಶಕ್ತಿ ಅಂತ ಕೇಳ್ಕೊಂತ ಕರಬಸಯ್ಯ ಕಾಕನವರು. ಯಾಕಂತ ಕೇಳಿದವ್ರು ನಾವು ಕಾಕವರೇ ಅಂತ ಹೇಳ್ಕೊಂಡು ಸಂಬೋಧ ಮಾಡ್ಕೊಂಡು ಇಲ್ಲಿವರೆಗೂ ಕೂಡ ಈಗ ಮನೆಯವರು ಕೂಡ ಅವ್ರಿಗೆ ಕಾಕ ಎಲ್ಲ ಈ ಭಾಗದಾಗ ಎಲ್ಲರೂ ಅವರಿಗೆ ಕರಬಸಯ್ಯ ಕಾಕನವರೇ ಅಂತ ಹೇಳ್ಕೊಂಡು ಒಂದು ನುಡ್ಕೊಂತ ಬಂದಂಥ ಸ್ವಭಾವ ಆಗಿರ್ತದೆ. ಏನೇ ಅವರು ದುಡಿದು ತಂದು ಹಾಕಿದ್ರು ಕೂಡ ಆ ಮಠದ ಏಳಿಗೆಗೋಸ್ಕರ ತಮ್ಮ ಸಂಸಾರದ ಎಲ್ಲ ತ್ಯಾಗ ಮಾಡಿ ಮಠಕ್ಕೋಸ್ಕರವಾಗಿ ಸದಾ ಕಾಲ ದುಡಿದಿರ್ತಾರೆ ಕರಬಸಯ್ಯ ಸ್ವಾಮಿಗಳವರು. ಅಂಥವರ ಸೇವೆ ಶ್ಲಾಘನೀಯವಾದಂಥದ್ದು. ಇವತ್ತು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ನಮಗೆ.
ಹಾರ್ಕೂಡದ ಅಂದಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದಿವಂಗತ ಬಸವತೀರ್ಥಪ್ಪ ಸಜ್ಜನ್ ಶೆಟ್ಟಿ ಅವರೊಂದಿಗೆ ಬಾಲಕರಾದ ಚನ್ನವೀರ ಶಿವಾಚಾರ್ಯರನ್ನು ಕರೆದುಕೊಂಡು ಹಳ್ಳಿ ಹಳ್ಳಿಗೆ ಓಡಾಡಿ ಭಕ್ತರಿಂದ ಹಣ ಸಂಗ್ರಹಿಸಿ ಹಾರ್ಕೂಡದಲ್ಲಿ ಸುಂದರವಾದ ಬೃಹತ್ ಶಿಖರವನ್ನು ನಿರ್ಮಿಸಿದ ಕೀರ್ತಿ ಪೂಜ್ಯ ಕರಬಸಯ್ಯನವರಿಗೆ ಸಲ್ಲುತ್ತದೆ.
ಆಗಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತ ಬಸ್ತೀರ್ಥಪ್ಪ ಸಜ್ಜನ್ ಶೆಟ್ಟಿ ಅವರನ್ನು ಒಳಗೊಂಡು ಅವ್ರಿಗೆ ಕರ್ಕೊಂಡು ಮಠದ ಕಾರ್ಯ ಅಪೂರ್ಣವಾಗಿರ್ತದ. ಆ ಶಿಖರದ ಕಾರ್ಯಕ್ರಮ ಶಿಖರ ಕಟ್ಟಬೇಕಾದ್ರೆ ಏನು ಮಾಡ್ಬೇಕಂತ ವಿಚಾರ ಮಾಡಿ ತಿಳ್ಕೊಂಡಾಗ ಕೇವಲ ಮುತ್ತಿಯವರು ಇನ್ನೂ ಸಣ್ಣ ಅವಸ್ಥೆ ಇರ್ತಾರ, ಬಾಲಕರಾಗಿರ್ತಾರ. ಅವ್ರಿಗೆ ಹೆಗಲ ಮೇಲೆ ಕೂಡ್ಸ್ಕೊಂಡು ತಮ್ಮ ಭಕ್ತರ ಮನೆಗೆ ಎಲ್ಲ ಕಡೆ ಕರ್ಕೊಂಡು ಹೋಗಿ ಆ ಮನೆಯಿಂದ ಭಕ್ತರ ಚಂದ ವಸೂಲಿ ಮಾಡಿ ಬಂದು ಆ ಶಿಖರದ ಚನ್ನಬಸವ ಶಿವಗಳ ಒಂದು ಶಿಖರದ ಕಾರ್ಯಕ್ರಮ ಯಾರು ವಿಜೃಂಭಣೆ ಮಾಡಿದ್ರೆ ಕೇಳಿದ್ರೆ ಅವರು ಕರಬಸವ ಕಾಕವರು ಅಂತ ತಿಳ್ಕೊಂಡು ಹೇಳಕ್ ನಮಗೆ ಭಾಳ ಹೆಮ್ಮೆ ಅನಿಸ್ತದ. ಏನೂ ಇಲ್ಲದ ಸಮಯದಲ್ಲಿ ಸುಮಾರು ಗಂಜಿ ಕೇಂದ್ರ ಇಲ್ಲದ ಗಂಜಿನೂ ಸಹಿತ ಸಿಗಲಾರ್ದಂಥ ಹಾರಕೂಡ ಗ್ರಾಮ ಅಂದ್ರೆ ಸೋಮ ಒಂದು ಸಣ್ಣ ಗ್ರಾಮ ಆಗಿನ ಕಾಲದಾಗ. ಆ ಗ್ರಾಮದಾಗ ಬಿಳಿಜೋಳ ಸಹಿತ ಬೆಳೀತಿದ್ದಿಲ್ಲ ಹಳ್ಯಾಗ ಅವಾಗ. ಅಂಥವ್ರು ಸುತ್ತ ಹಳ್ಳಿಗಳು ತಿರುಗಾಡಿ ಕಂತಿ ಭಿಕ್ಷೆ ಮಾಡಿ ತಂದು ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸಿ ಸಂಗೀತ ಶಾಲೆ ನಡೆಸಿ ತಮ್ಮ ಬಂದಂಥ ಒಂದು ಆದಾಯದಾಗ ಅವ್ರು ಎಷ್ಟೇ ಒಂದು ಶ್ರಮ ವಹಿಸಿ, ಯಾಕಂದ್ರೆ ಅವ್ರು ನಾಟಕ ಕಲ್ಸಂಥ ಒಂದು ಕಲೆ, ಅವರು ಮಾಸ್ಟರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ರು. ಆ ಎಲ್ಲ ತಮ್ಮ ಆದಾಯ ಬದಿಗಿಟ್ಟು ಮನೆ ಸಂಸಾರ ಬದಿಗಿಟ್ಟು ತಮ್ಮ ಮಕ್ಕಳನ್ನು ಬೆಳೆಸ್ಯಾರ. ಅದೇ ರೀತಿ ಸುತ್ತಿನ ಮಕ್ಕಳು ಭಕ್ತಾದಿಗಳನ್ನು ಬೆಳೆಸ್ಯಾರ. ಅಂತ ಒಂದು ಕೀರ್ತಿ ಯಾರಿಗಾರ ಸಲ್ತದ ಕೇಳಿದ್ರೆ ಅದು ನಮ್ಮ ಕರಬಸಪ್ಪ ಹಾಕೋರ್ದು. ಅವ್ರ ಲಿಂಗೈಕ್ಯ ಹೋದ್ರೂ ಕೂಡ ಅವ್ರ ಸೂರ್ಯ ಚಂದ್ರ ಇರುವಾಗ ಅವ್ರ ಕೀರ್ತಿ ಅಮರವಾಗಿರ್ತದೆ ಅಂತ ಹೇಳಕ್ ನಮಗೆ ಭಾಳ ಹೆಮ್ಮೆ ಅನಿಸ್ತದ. ಮಠಕ್ಕೆ ಹೋದರೂ ಕೂಡ ಅವ್ರಿಗೆ ಆತ್ಮೀಯಲಿಂದ ಬರಮಾಡಿಕೊಂಡು ಪ್ರಸಾದ ಮಾಡಿಸಿ ಯಾವ ಜಾತಿಯವ್ರಿಗೆ ಭೇದ ಇಲ್ಲದೆ ಅವ್ರು ಎಲ್ಲರಿಗೆ ಕರ್ಕೊಂಡು ಬಂದು ರಾತ್ರಿ ಹನ್ನೆರಡರ ತನಕ ಕಡಿ ಎಚ್ಚರ ಕೂತು ಎಲ್ಲರಿಗೆ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ಮಾಡಿಸಿ ಅವ್ರು ಹೋಗಿ ಆಮೇಲೆ ತಾವು ಪ್ರಸಾದ ಮಾಡಿ ಮಲ್ಕೋತಿರಂತ ನಾವು ಅಂಥ ಮಹಾತ್ಮರು ಸಿಗೋದು ಭಾಳ ವಿರಳದ ಇವತ್ತು. ಆಗಿನ ಕಾಲದಾಗ ವಿದ್ಯಾಭ್ಯಾಸದ ಇಲ್ಲದಂಥ ಕಾಲದಾಗ ಬಡ ವಿದ್ಯಾರ್ಥಿಗಳಿಗೆ ಮಠದಾಗ ವಿದ್ಯಾಭ್ಯಾಸ ಕೊಡಿಸಿದಂಥ ಕೀರ್ತಿ ಯಾರಿಗೆ ಸಲ್ತತ್ ಕೇಳಿದ್ರೆ
ಕರಬಸಪ್ಪ ಕಾಕೋರ್ ಸಲ್ತ ತಿಳ್ಕೊಂಡು ಹೇಳಕ್ಕೆ ನಾವು ಬಹಳ ದೊಡ್ಡ ಹೆಮ್ಮೆ ಅನಿಸ್ತದೆ.
ಚನ್ನ ಮಹೇಶಂ ಮಹೇಶಂ ಮರಚನ್ನ ಬಸವೇಶಂ ಮಹೇಶಂ ಮರಚನ್ನ ಬಸವೇಶಂ ಮಹೇಶಂ ಶರವರೇಣ್ಯ ಶರಣಂ ಶರಣಂ ಶರವರೇಣ್ಯ ಶರಣ. ಶ್ರೀ ಚನ್ನವೀರನ ನಿಜ ಗುಣಗಾನ ಭಜನ ಗುರು ಸೇವಾ ಸುಜನ ಶ್ರೀ ಚನ್ನವೀರನ ನಿಜ ಗುಣಗಾನ ಚನ್ನವೀರನ ನಿಜ ಗುಣಗಾನ ಚನ್ನವೀರನ ನಿಜ ಗುಣಗಾನ ಭಜನಾ ಗುರು ಸೇವಾ ಸುಜನ ಶ್ರೀ ಚನ್ನವೀರನ ನಿಜ ಗುಣಗಾನ ಭಜನ.
ವೇದಮೂರ್ತಿ ಕರಬಸಯ್ಯನವರು ಲಿಂಗೈಕ್ಯ ಸುಭದ್ರಾಬಾಯಿಯವರ ಜೊತೆಗೆ ಆದರ್ಶ ದಂಪತಿಗಳಾಗಿದ್ದರು. ಇವರಿಗೆ ಒಂಬತ್ತು ಜನ ಮಕ್ಕಳು. ಮೊದಲನೆಯವರು ಶ್ರೀಮತಿ ಬಸಮ್ಮ ಕುಂಬಾರಮಠ, ಎರಡನೆಯವರು ಲಿಂಗೈಕ್ಯ ರುದ್ರಮಣಿ ಹಿರೇಮಠ್, ಮೂರನೆಯವರು ಗಂಗಮ್ಮ ಹಂಜಿಗೆ, ನಾಲ್ಕನೆಯವರು ಕಮಲಾಬಾಯಿ ಕಂಬಳಿಮಠ, ಐದನೆಯವರು ಶ್ರೀ ಬಿ ಕೆ ಹಿರೇಮಠ್, ನಿವೃತ್ತ ಉಪಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯತ್ ಬೀದರ್. ಆರನೆಯವರು ನೀಲಮ್ಮ ಚಿಟ್ಟೆ, ಏಳನೆಯವರು ಶ್ರೀ ಪಿ ಕೆ ಹಿರೇಮಠ್, ನಿವೃತ್ತ ಮುಖ್ಯಗುರುಗಳು, ಸರ್ಕಾರಿ ಪ್ರೌಢಶಾಲೆ ಸಸ್ತಾಪುರ. ಎಂಟನೆಯವರು ಈಗಿನ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹಾಗೂ ಒಂಬತ್ತನೆಯವರು ಶ್ರೀ ಎಂ ಕೆ ಹಿರೇಮಠ್, ಅಧ್ಯಾಪಕರು, ಸರ್ಕಾರಿ ಪ್ರೌಢಶಾಲೆ ಹಾರಕೂಡ. ಇವರು ಎಲ್ಲಾ ಮಕ್ಕಳಿಗೆ ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿ, ಧರ್ಮ ಪ್ರಜ್ಞೆ, ಸಾಮಾಜಿಕ ಚಿಂತನೆಯಂತಹ ಮಾನವೀಯ ಮೌಲ್ಯಗಳನ್ನು ಮಕ್ಕಳ ಹೃದಯದಲ್ಲಿ ತುಂಬಿದ ಪುಣ್ಯಾತ್ಮರು.
ನಮ್ಮ ತಂದೆಯವರ ಬಗ್ಗೆ ಒಂದೆರಡು ವಿಷಯ ಹೇಳಬೇಕಂದ್ರೆ, ಪೂಜ್ಯ ತಂದೆಯವರು ಸಂಸ್ಕೃತ ಪಂಡಿತರಾಗಿದ್ದರು. ಹೀಗಾಗಿ ಪೂಜ್ಯ ಚನ್ನವೀರ ಶಿವಾಚಾರ್ಯರಿಗೆ ಸಂಸ್ಕೃತವನ್ನು ಆಗಾಗ್ಗೆ ಹೇಳ್ತಾ ಇದ್ದರು. ಅಮರಕೋಶ ಮತ್ತು ರುದ್ರಾಭಿಷೇಕ ಹೀಗೆ ನಾನಾ ವಿಷಯ ಸಂಸ್ಕೃತದಲ್ಲಿದ್ದಂಥ ವಿಷಯಗಳನ್ನು ಪೂಜ್ಯ ಚನ್ನವೀರ ಶಿವಾಚಾರ್ಯರಿಗೆ ಆರನೇ ವಯಸ್ಸಿನಲ್ಲಿ ಅವರು ಪ್ರಾರಂಭ ಮಾಡಿದರು. ಇವರು ವಿದ್ಯಾಪ್ರೇಮಿಗಳಾಗಿದ್ದರು. ವಿದ್ಯಾಪ್ರೇಮಿಗಳು ಅಂದರೆ ಮನೆಯಲ್ಲಿ ಎಲ್ಲ ಮಕ್ಕಳು ಶಾಲೆ ಕಲಿಬೇಕು, ಏನು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಹೋಗಬೇಕು ಅಥವಾ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಬೇಕು ಅನ್ ಅನ್ನತಕ್ಕಂಥ ವಿಷಯ ಅವರ ತಲೆಯಲ್ಲಿತ್ತು. ಮಕ್ಕಳೆಲ್ಲ ವಿದ್ಯಾವಂತರಾಗಬೇಕು ಅನ್ನತಕ್ಕಂಥ ವಿಷಯ ಇತ್ತು. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಹೆಂಗಂದರೆ, ನಾನು ಎಸ್ ಎಸ್ ಎಲ್ ಸಿ ಪಾಸಾದಾಗ ಆವಾಗ ನಮ್ಮ ಅಣ್ಣ ರುದ್ರಮುನಿ ಸ್ವಾಮಿಗಳು ಮತ್ತು ಈಗ ನಿವೃತ್ತ ಜಡ್ಜ್ ಎಸ್ ಎಸ್ ನಾಗರಾಳೆ ಅವರು ಅವರಿಗೆ ಹಚ್ಚಿ, ಈಗ ಬಸವರಾಜ ಹಸ ಹತ್ತನೇ ಪಾಸಾಗಿದ್ದಾರೆ, ಅವರಿಗೀಗ ಎಜುಕೇಷನ್ ಬೇಡ, ಮುಂದೆ ಎಲ್ಲಿ ನೌಕರಿ ಹತ್ತಂಗಿಲ್ಲ, ಅದಕ್ಕೆ ಇವರಿಗೆ ಒಕ್ಕಲ್ತನಕ್ಕೆ ಹಾಕಾರಿ ಅಂಥೇಳಿ ಅಂದಿದ್ರು. ಆವಾಗ ಅವರು ಆವಾಗ ಅವರು ನಮ್ಮ ತಂದೆಯವರು ಒಂದೇ ಮಾತು ಹೇಳಿದ್ರು, ನಮ್ಮ ಸ್ವಾಮಿಗಳಲ್ಲಿ ಒಂದು ವಿದ್ಯಾವಂತರಾಗಬೇಕು, ಇಲ್ಲಾಂದರೆ ಜೋಳಿಗೆ ಹಿಡಿಬೇಕು, ಎರಡೇ. ಅದಕ್ಕೆ ನಾವು ಒಕ್ಕಲ್ತನ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಇವ್ರಿಗೆ ಬರಲ್ಲ, ಅದಕ್ಕೆ ವಿದ್ಯಾವಂತರಾಗ್ರಿ, ಶಾಲೆ ಕಲಿಸ್ರಿ, ನಿಮ್ಗೆ ಆಗಲೇ ನಾ ಕಲಿಸೇನು ಶಾಲೆ ಅಂತ ಹೇಳ್ಕೊಂಡು ಎಲ್ಲ ಮಕ್ಕಳಿಗೆ ಪೂಜ್ಯ ತಂದೆಯವರ ಆಶಯಂತೆ ಮತ್ತು ಚನ್ನಬಸವ ಶಿವಯೋಗಿಗಳ ಕೃಪಾಶೀರ್ವಾದದಿಂದ ಎಲ್ಲರೂ ಒಂದು ಪೂಜ್ಯ ತಂದೆಯವರ ಆಶೀರ್ವಾದ ಆಶೀರ್ವಾದದಿಂದ ಮತ್ತು ಚನ್ನಬಸವ ಶಿವಯೋಗಿಗಳ ಕೃಪಾಶೀರ್ವಾದದಿಂದ ನಾವು ನಾಲ್ಕು ಜನ ವಿದ್ಯಾವಂತರಾದೆವು. ಅದರಲ್ಲಿ ನಮ್ಮ ರುದ್ರಮುನಿ ಅಣ್ಣ, ಹಿರಿಯ ಅಣ್ಣವರು, ಅವರು ಹೈಸ್ಕೂಲ್ ಹೆಡ್ ಮಾಸ್ಟ್ರಾಗಿ ಮುಂದೆ ಆಕಸ್ಮಿಕವಾಗಿ ಅವರು ತೀರೋದರು. ಎರಡನೇದಾಗಿ ನಾನು ಬಿ ಕೆ ಹಿರೇಮಠ, ನಾನು ಲಾಸ್ಟ್ ನಾನು ಡೆಪ್ಟಿ ಸೆಕ್ರೆಟರಿಯಾಗಿ ರಿಟೈರ್ಡ್ ಆದ. ಆಮೇಲೆ ನಮ್ಮ ಪಂಚಾಕ್ಷರಿ ಹಿರೇಮಠ ಇವರು ಹೈಸ್ಕೂಲ್ ಹೆಡ್ ಮಾಸ್ಟ್ರಾಗಿ ರಿಟೈರ್ಡ್ ಆದರು. ಆಮೇಲೆ ಮಲ್ಲಿನಾಥ್ ಹಿರೇಮಠ ಇವರು ಇನ್ನೂ ಒಂದು ವರ್ಷ ರಿಟೈರ್ಮೆಂಟಿಗೆ ಬಂದಿದ್ದಾರೆ. ಎಲ್ಲರೂ ನಾವು ಸುಸೂತ್ರವಾಗಿ ನೌಕರಿಯಿಂದ ಪಾ ಪಾರಾಗ್ತಾ ಇದ್ದೇವೆ. ಅಂದ್ರೆ ನಮ್ಮ ತಂದೆಯವರ ನಡೆ ಮತ್ತು ನುಡಿಗಳು ಯಾ ಅವು ನಮ್ಮ ಮನಸ್ಸಿನ ಮೇಲೆ ಅಂದ್ರೆ ನಮ್ಮ ಎಲ್ಲರಿಗೂ ಪ್ರಭಾವ ಬೀರಿವ. ಹೀಗಾಗಿ ನಾವು ಕೂಡ ಒಂದು ಆದರ್ಶ ಮ ಇದರಲ್ಲಿ ನಡಿಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಷ್ಟೇ. ಆಮೇಲೆ ಇದು ಸದಾ ಹಾರಕೂಡ ಮಠದ ಏಳಿಗೆ ಬಯಸ್ತಾ ಇದ್ದರು, ಯಾವಾಗಲೂ ಅವ್ರು ಏಳಿಗೆ ಬಯಸ್ತಾ ಇದ್ದರು, ಮಠ ಉದ್ಧಾರ ಆಗಬೇಕು, ಚಲೋ ಆಗಬೇಕು, ಈ ರೀತಿ ಯಾವಾಗಲೂ ಅದನ್ನು ಬಯಸ್ತಾ ಇದ್ದರು.
ವೇದಮೂರ್ತಿ ಕರಬಸಯ್ಯ ಸ್ವಾಮಿಗಳು ಎಷ್ಟು ಸಂಗೀತ ಪ್ರೇಮಿಗಳಾಗಿದ್ದರೆಂದರೆ ಅವರ ಜೀವಿತದ ಕೊನೆ ದಿನಗಳಲ್ಲಿಯೂ ಕೂಡ ಭಕ್ತಿಗೀತೆ ಹಾಗೂ ವಚನಗಳ ಗಾಯನ ಮಾಡುತ್ತಿದ್ದರು.
ಸಾಧನ ಚನ್ನ ಬಸವ ಧ್ಯಾನ ಮುಕುತಿ ಸೋಪಾನ ಕಥನ. ಸಾಧನ ಚನ್ನ ಬಸವ ಧ್ಯಾನ ಮುಕುತಿ ಸೋಪಾನ ಕಥನ. ಮೋದವೀ ನಾಮಾಮೃತ.
ಪಾನ ಮೋದವೀ ನಾಮಾಮೃತ ಪಾನ ಮಹಿಮಾ ಪರತರ ಗಾನ ಮಹಿಮಾ ಪರತರ ಗಾನ ಮಹಿಮಾ ಪರತರ ಗಾನ ಭಜನಾ ಗುರು ಸೇವಾ ಸುಜನ ಶ್ರೀ ಚನ್ನವೀರನ ನಿಜ ಗುಣಗಾನ ಭಜನಾ ಗುರು ಸೇವಾ ಸುಜನ ಶ್ರೀ ಚನ್ನವೀರನ ನಿಜ ಗುಣಗಾನ ಚನ್ನವೀರನ ನಿಜ ಗುಣಗಾನ.
ತಾವಾದಿ ಚಕ್ರ ಪುರಸ್ಕೃತ ದುರ್ಗಾ ಪದ್ಮಕುಮಾರ ವಿಶ್ವರಾಜ ಶ್ರೀ ದೇವ ಓಂ ಗಂಗಾಯ ದೇವತಾ ಆಯ್ತಾ.
ಪರಮ ಗುರುವೇ ಪರಾತ್ಪರ ಅನಂತ ತೇಜೋರಾಶಿ ಸರ್ವಜ್ಞಮೂರ್ತಯೇ ನಮಃ. ಭಜನಾ ಗುರು ಸೇವಾ ಸುಜನಾ ಶ್ರೀ ಚನ್ನವೀರನ ನಿಜ ಗುಣಗಾನ ಭಜನಾ ಗುರು ಸೇವಾ ಸುಜನಾ ಶ್ರೀ ಚನ್ನವೀರನ ನಿಜ ಗುಣಗಾನ ಚನ್ನವೀರನ ನಿಜ ಗುಣಗಾನ. ಗುರುವೇ ಪಾಲಯ ಚನ್ನವೀರನಾಮ ಗುರುವೇ ಪಾಲಯ ಚನ್ನವೀರನಾಮ ಪೂಜ್ಯ ಪ್ರೇಮ ಪಡ್ವೀರಿ ಸೋಮ ಗುರುವೇ ಪಾಲಯ ಚನ್ನವೀರನಾಮ ಪೂಜ್ಯ ಪರಿಹಾರ ಮಾಡು ಚನ್ನ ಬಸವ ಬರಿ ಮೋಹದಿ ಬಳಲು ದೇವಾ ಪರಿ.
ಅವ್ರು ಹೇಳ್ಬೇಕು, ನೀವು ಮಾಡಬೇಕು.
ಹೌದು ಹೌದು.
ನಮಗೆ ಒಂಚೂರು ನಾಟಕ ಮಾಡಿ ಮಾಡೋದು
ಹ್ಞೂ.
ಭಾಳ ಭಾರಿ. ಹ್ಞೂ, ಹಾಂ, ಹಾಕೊಂಡು ಬರ್ತಾರೆ ಅವರೇ, ಅವರೇ ಮಾಡ್ತಾರೆ.
ಬ
ಹಾಂ
ಥೇಟ್ ಹಾರ್ಕೊಂಡು ಮುತ್ಯಾರಂಗೆ ಕಾಣಿರಿ.
ಹಾಂ
ಸೇಮ್ ಹಾರ್ಕೊಂಡು ಮುತ್ಯಾರಂಗೆ ಕಾಣಿರಿ. ಅಷ್ಟು ಭಾರಿ ಮಾಡಿರಿ ನೀವು.
ಹ್ಞೂ, ಹಾಗೆ ಆಯ್ತು.
ಭಾರಿ ಮಾಡಿರಿ.
ಹಾಂ,
ಹ್ಮ್.
ಹಾಂ.
ವಾ ವಾ.
ಹಾಂ, ಹಾಗೆ.
ಭಾರಿ ಇದೆ.
ಆಮೇಲೆ ನಾವು ಭಾಷಣ ಸರಿಯಾಗಿರಬೇಕು.
ಹ್ಮ್.
ಹಾಂ, ಶರೀರ ಸರಿಯಾಗಿರಬೇಕು. ಹಾಂ, ಅದು ಕಾಣಿಸಬೇಕು. ಪ್ರೌಢ ಅಕ್ಷರ. ಹಾಂ ಹಾಂ, ಶುದ್ಧ ಶುದ್ಧ ಭಾಷಣ, ಶುದ್ಧ. ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವರದಸ್ಯ ವಂದೇ ಶ್ರೀ ರೇಣುಕಂ ಗುರು.
ವೇದಮೂರ್ತಿ ಕರಬಸಯ್ಯ ಸ್ವಾಮಿಗಳು ಲಿಂಗೈಕ್ಯರಾಗಿ ಒಂಬತ್ತು ವರ್ಷಗಳು ಸಂದಿವೆ. ಹತ್ತನೇ ವರ್ಷದ ಅವರ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಪೂಜ್ಯ ಚನ್ನವೀರ ಶಿವಾಚಾರ್ಯರು ದಶಮಾನೋತ್ಸವದ ನೆನಪಿನಲ್ಲಿ ಕಲ್ಯಾಣ ಕರ್ನಾಟಕ ಹತ್ತನೇ ಸಂಗೀತ ದಿನಾಚರಣೆ ಹಾಗೂ ಕಲ್ಯಾಣ ಕರ್ನಾಟಕ ಸಂಗೀತ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಹಮ್ಮಿಕೊಂಡು ಉತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ಐದು ಜನ ಸಂಗೀತಗಾರರಿಗೆ ತಲಾ ಹತ್ತು ಸಾವಿರ ನಗದು ಪುರಸ್ಕಾರದೊಂದಿಗೆ ಪ್ರಶಸ್ತಿ ಫಲಕ ನೀಡಿ ಆಶೀರ್ವದಿಸಲಿದ್ದಾರೆ. ಈ ಕೆಳಕಂಡ ಮಹನೀಯರು ಈ ವರ್ಷದ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಡಾಕ್ಟರ್ ಸಿದ್ದರಾಮಯ್ಯ ಸ್ವಾಮಿ ಗೋರ್ಟ, ವಿಶ್ರಾಂತ ಸಂಗೀತ ಪ್ರಾಧ್ಯಾಪಕರು, ಬಾಗಲಕೋಟೆ. ಶ್ರೀ ನಾಗಲಿಂಗಯ್ಯ ವಸ್ತ್ರಮಠ್, ಆಕಾಶವಾಣಿ ಮತ್ತು ದೂರದರ್ಶನ ಕಲಾವಿದರು, ಬೆಂಗಳೂರು. ಶ್ರೀ ರಾಮಯ್ಯ ಸ್ವಾಮಿ ಐನೋಳ್ಳಿ, ಹಿರಿಯ ಸಂಗೀತ ಕಲಾವಿದರು ಹಾಗೂ ಶ್ರೀ ರಾಜ್ಕುಮಾರ್ ಧೂಳಪ್ಪ ಮುಡುಬಿ, ಬೆಂಗಳೂರು ಮತ್ತು ಶ್ರೀ ಪಂಡಿತ್ ಜಡೇಶ್ ಹೂಗಾರ್ ದೇಸಾಯಿ ಕಲ್ಲೂರ್, ಆಕಾಶವಾಣಿ ಹಾಗೂ ದೂರದರ್ಶನ ಎ ಟಾಪ್ ಗ್ರೇಡ್ ಕಲಾವಿದರು. ಇವರನ್ನು ಹಾರ್ಕೂಡ ಶ್ರೀಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಕಲ್ಯಾಣ ಕರ್ನಾಟಕ ಸಂಗೀತ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಿದ್ದಾರೆ. ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ಕರ್ನಾಟಕ ಸಾಂಸ್ಕೃತಿಕ ರತ್ನ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಎಂಎ, ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರ್ಕೂಡ್ ಇವರು ವಹಿಸುವರು. ಶ್ರೀ ಮಣಿಪ್ರ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, ಮೂರು ಸಾವಿರ ವಿರಕ್ತಮಠ, ಉಪ್ಪಿನ ಬೆಟಗೇರಿ ಅವರು ದಿವ್ಯ ನೇತೃತ್ವ ವಹಿಸುವರು. ಅಧ್ಯಕ್ಷತೆಯನ್ನು ಶ್ರೀ ಆನಂದರಾವ್ ಭೀಮ್ಶಾ ಝಳಕೆ ಹಾರ್ಕೂಡ್ ವಹಿಸುವರು. ಹಾರ್ಕೂಡ ಗ್ರಾಮದ ಹಿರಿಯರಾದ ಶ್ರೀ ಶಂಕರ್ರಾವ್ ಮಾಣಿಕೆ ಸಮಾರಂಭ ಉದ್ಘಾಟಿಸಲಿದ್ದಾರೆ. ಪೂಜ್ಯ ಶ್ರೀ ಲಿಂಗೈಕ್ಯ ಕರಬಸಯ್ಯ ಸ್ವಾಮಿ ಹಿರೇಮಠ್ ಹಾರ್ಕೂಡ್ ಅವರ ಮೊಮ್ಮಕ್ಕಳಾದ ಶ್ರೀ ಗುರುರಾಜ್ ಬಿ ಹಿರೇಮಠ್ ಹಾರ್ಕೂಡ್, ಶ್ರೀ ಯೋಗಿರಾಜ್ ಬಿ ಹಿರೇಮಠ್ ಹಾರ್ಕೂಡ್, ಶ್ರೀಮತಿ ಸುಮಂಗಲ ವಿರೂಪಾಕ್ಷಯ್ಯ ಕಿಣಗಿ ಕಲಬುರ್ಗಿ, ಶ್ರೀಮತಿ ಸುಧಾರಾಣಿ ಮಡಿವಾಳೆಯ ಕುಪ್ಯೇರ್ ಮಠ್ ಹುಮ್ನಾಬಾದ್, ಶ್ರೀಮತಿ ವಿಜಯಲಕ್ಷ್ಮಿ ಬಸಯ್ಯ ಆರ್ ಮಠ್ ಸಂಗುಳ್ಗಿ, ಶ್ರೀಮತಿ ಊರ್ವಶಿ ಡಾಕ್ಟರ್ ಚಂದ್ರಮೌಳೇಶ್ವರ ಹಿರೇಮಠ ಕಲಬುರಗಿ, ಶ್ರೀ ವಿಕ್ರಮಾದಿತ್ಯ ಪಂಚಾಕ್ಷರಿ ಹಿರೇಮಠ ಹಾರ್ಕೂಡ್, ಶ್ರೀ ಅಲ್ಲಂಪ್ರಭು ಮಲ್ಲಿನಾಥ್ ಹಿರೇಮಠ ಹಾರ್ಕೂಡ್, ಕುಮಾರಿ ಡಾಕ್ಟರ್ ಸುಭದ್ರಾ ಮಲ್ಲಿನಾಥ್ ಹಿರೇಮಠ ಹಾರ್ಕೂಡ್, ಶ್ರೀ ಗುರುಪಾದಯ್ಯ ಶಿವಶಂಕರಯ್ಯ ಕುಂಬಾರಮಠ ನರೋಣ, ಶ್ರೀ ಚನ್ನವೀರಯ್ಯ ಶಿವಶಂಕರಯ್ಯ ಕುಂಬಾರಮಠ ನರೋಣ, ಶ್ರೀ ರಾಜ್ಕುಮಾರ್ ಬಸವರಾಜ್ ಹಂಚ್ಗೆ ಬಸವ ಕಲ್ಯಾಣ್, ಶ್ರೀ ಪ್ರಭುರಾಜ್ ಕಂಬಳಿಮಠ ಮೈಸಲ್ಗ, ಶ್ರೀ ರವಿಕಾಂತ್ ಗದಗಯ್ಯ ಚಿಟ್ಟೆ ಬಸವ ಕಲ್ಯಾಣ್, ಶ್ರೀ ಚನ್ನವೀರ ಗದಗಯ್ಯ ಚಿಟ್ಟೆ ಬಸವ ಕಲ್ಯಾಣ್, ಶ್ರೀ ಶ್ರೀಶೈಲ್ ಗದಗಯ್ಯ ಚಿಟ್ಟೆ ಬಸವ ಕಲ್ಯಾಣ್ ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ವಿಶೇಷ ಸೂಚನೆ: ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕರಾದ ಶ್ರೀ ರವೀಂದ್ರ ಸೋರ್ಗಾವಿ ಬೆಂಗಳೂರು, ಡಾಕ್ಟರ್ ಶಿವಶಂಕರ್ ಕೋಟ್ನೂರ್, ಕುಮಾರಿ ರಾಜಶ್ರೀ ದಿಲೀಪ್ ಕುಮಾರ್ ಸ್ವಾಮಿ ರಾಜೇಶ್ವರ ಮತ್ತು ಶ್ರೀ ಕಾರ್ತಿಕ್ ಸ್ವಾಮಿ ಯಲ್ಲಗುಂಡಿ ಇವರಿಂದ ಸಂಗೀತ ಕಾರ್ಯಕ್ರಮ ಜರುಗುವುದು. ಆಕಾಶವಾಣಿ ಕಲಾವಿದರಾದ ಶ್ರೀ ನವಲಿಂಗ್ ಪಾಟೀಲ್ ಮನ್ನೆಖೇಳಿ ಕಾರ್ಯಕ್ರಮದ ನಿರೂಪಣೆ ಮಾಡಲಿದ್ದಾರೆ. ಹತ್ತನೇ ಪುಣ್ಯ ಸ್ಮರಣೋತ್ಸವದ ದಾಸೋಹ ಸೇವೆಯನ್ನು ಹೊಸಳ್ಳಿ ಎಚ್ ಗ್ರಾಮದ ಶ್ರೀ ಸುಭಾಷ್ ಚಂದ್ರ ಪಾರೇಶ್, ಶ್ರೀ ಸಿದ್ದಪ್ಪ ಪಾರೇಶ್ ಮತ್ತು ಶ್ರೀ ಬಸವರಾಜ್ ಪಾರೇಶ್ ಸಹೋದರರು ಮಾಡಲಿದ್ದಾರೆ. ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.